ಎಲ್ಲರಿಗೂ ನಮಸ್ಕಾರ. ನಾನು NAGARATHNA R, ಸಹಾಯಕ ಪ್ರಾಧ್ಯಾಪಕರು, ಕನ್ನಡ ವಿಭಾಗ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಬಸವನಗುಡಿ, ಬೆಂಗಳೂರು. ಇಂದು ನಾವು ಪ್ರಥಮ ಸೆಮಿಸ್ಟರ್ನ ಬಿ.ಕಾಮ್ನ ಕನ್ನಡ ಭಾಷೆಯ ಕನ್ನಡ ಸಾಹಿತ್ಯ ಚರಿತ್ರೆ ಪತ್ರಿಕೆಯಾದಂತಹ ವಾಣಿಜ್ಯ ಸಂಪದ ಒಂದರಲ್ಲಿರುವಂತಹ ಒಂದು ಕಥೆ ಅಮಾಸ. ಈ ಕಥೆಯ ಬಗ್ಗೆ ವಿಶ್ಲೇಷಣೆಯನ್ನು ಮಾಡ್ತಾ ಹೋಗೋಣ. ಕಥೆಗೆ ಪ್ರವೇಶಿಕೆಯನ್ನು ಪಡೆದುಕೊಳ್ಳುವುದಕ್ಕಿಂತ ಮುಂಚೆ ಸಣ್ಣ ಕತೆ ಅಂದರೆ ಏನು, ಸಣ್ಣ ಕಥೆಗಳ ಉಗಮ ಹೇಗಾಯಿತು, ಅದರ ಬೆಳವಣಿಗೆ ಹೇಗೆ ಸಾಗ್ತಾ ಬಂದಿದೆ ಮತ್ತು ಅದರ ಪ್ರಾಮುಖ್ಯತೆ ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಎಷ್ಟರ ಮಟ್ಟಿಗೆ ಇದೆ ಅನ್ನುವಂಥದ್ದನ್ನು ಮೊಟ್ಟ ಮೊದಲ ಬಾರಿಗೆ ನಾವು ಸ್ವಲ್ಪ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಮೊದಲಿಗೆ ಸಣ್ಣ ಕಥೆಗಳ ಹುಟ್ಟು ಮತ್ತು ಬೆಳವಣಿಗೆ. ಸಣ್ಣ ಕಥೆಗಳು ಸಾಹಿತ್ಯದ ಒಂದು ಪ್ರಮುಖ ಭಾಗ ಅಂತಲೇ ಹೇಳ್ಬೋದು. ಈ ಸಣ್ಣ ಕಥೆಗಳು ಕನ್ನಡ ಸಾಹಿತ್ಯದ ಒಂದು ಪ್ರಮುಖ ಪ್ರಕಾರವೇ ಹೌದು. ಇವು ಸಾಂಪ್ರದಾಯಿಕ ಕಥೆ ಕಥನದಿಂದ ಪ್ರಾರಂಭವಾಗಿ ಆಧುನಿಕ ಯುಗದಲ್ಲಿ ಸಾಮಾಜಿಕ, ರಾಜಕೀಯ, ಮಾನಸಿಕ ವಿಷಯಗಳನ್ನು ವಿವರಿಸುವಂತಹ ವಿಶಿಷ್ಟ ಕಲೆಯ ರೂಪವನ್ನು ಇವು ಪಡೆದುಕೊಂಡು ಬೆಳೀತಾ ಇದ್ದಾವೆ. ಸಣ್ಣ ಕಥೆಗಳು ಹೆಚ್ಚಾಗಿ ಒಂದು ಘಟನೆ, ಒಂದು ಸಂದೇಶ, ಒಂದು ದೃಶ್ಯವನ್ನು ಕೇಂದ್ರೀಕರಿಸ್ತವೆ. ಸಣ್ಣ ಕಥೆಗಳು ಸಾಮಾನ್ಯವಾಗಿ ಹೆಚ್ಚಾಗಿ ಒಂದೇ ಒಂದು ಘಟನೆ ಅಥವಾ ಒಂದು ಸಂದೇಶ ಅಥವಾ ಒಂದು ದೃಶ್ಯವನ್ನು ಕೇಂದ್ರೀಕರಿಸ್ತವೆ. ಪಾತ್ರ ಸಂಖ್ಯೆ ಕಡಿಮೆ ಇವುಗಳಲ್ಲಿ, ಕಥನ ಸಂಕ್ಷಿಪ್ತವಾಗಿರ್ತದೆ, ಆದರೆ ಸಂದೇಶ ಸ್ಪಷ್ಟವಾಗಿ ಬಲಿಷ್ಠವಾಗಿರ್ತದೆ. ಇದು ಇವುಗಳ ಲಕ್ಷಣ ಆಗಿರ್ತದೆ. ಇವುಗಳ ಒಂದು ಆಧುನಿಕ ರೂಪವನ್ನು ನಾವು ನೋಡೋದಾದರೆ 19ನೇ ಶತಮಾನದಲ್ಲಿ ಅಭಿವೃದ್ಧಿಗೊಂಡಿರುವಂಥ ಒಂದು ಸಾಹಿತ್ಯ ಪ್ರಕಾರ. ನವೋದಯ, ಪ್ರಗತಿಶೀಲ, ನವ್ಯ, ದಲಿತ ಮತ್ತು ಬಂಡಾಯ ಚಳುವಳಿಗಳು ಏನು ಕನ್ನಡ ಸಾಹಿತ್ಯದ ಒಂದು ಕಾಲಘಟ್ಟಗಳನ್ನು ನಾವು ಈ ಹೆಸರುಗಳಿಂದ ಹೆಸರಿಸ್ತೀವಿ. ಈ ಎಲ್ಲ ಕಾಲಘಟ್ಟಗಳಲ್ಲಿ ಎಲ್ಲ ಚಳುವಳಿಗಳ ಒಂದಿಗೆ ಈ ಕನ್ನಡ ಸಾಹಿತ್ಯದ ಒಂದು ಸಣ್ಣ ಕಥೆಯ ಪ್ರಕಾರ ವಿಕಸನ ಆಗ್ತಾ ಬಂದಿರುವಂಥದ್ದು. ಹಾಗಾದರೆ ಸಣ್ಣ ಕಥೆ ವ್ಯಾಖ್ಯಾನ ಏನು ಅಂತ ನಾವು ಹೇಳೋದಾದರೆ, ಕಡಿಮೆ ಕಾಲದಲ್ಲಿ ಓದಿ ಮುಗಿಸಬಹುದಾದ ಕಡಿಮೆ ಪಾತ್ರಗಳು ಮತ್ತು ಸಣ್ಣ ಘಟನೆಗಳ ಮೂಲಕ ಜೀವಂತ ಅನುಭವ ನೀಡುವ ಸಾಹಿತ್ಯ ಪ್ರಕಾರವೇ ಸಣ್ಣ ಕಥೆ ಅಂತ ಹೇಳ್ಬೋದು. ಮತ್ತೊಮ್ಮೆ, ಕಡಿಮೆ ಕಾಲದಲ್ಲಿ ಓದಿ ಮುಗಿಸಬಹುದಾದ ಕಡಿಮೆ ಪಾತ್ರಗಳು ಮತ್ತು ಸಣ್ಣ ಘಟನೆಗಳ ಮೂಲಕ ಜೀವಂತ ಅನುಭವ ನೀಡುವ ಸಾಹಿತ್ಯ ಪ್ರಕಾರವೇ ಸಣ್ಣ ಕಥೆ. ಅಂದರೆ ಇದು ಕಾದಂಬರಿಯಷ್ಟು ದೊಡ್ಡದಾಗಿರೋದಿಲ್ಲ, ನೀಳ್ಗತೆಗಳಂಥ ದೀರ್ಘವಾದ ಕಥೆಗಳು ಕೂಡ ಆಗಿರೋದಿಲ್ಲ, ಅಥವಾ ಖಂಡಕಾವ್ಯಗಳಂತಹ ಸಂಕ್ಷಿಪ್ತವಾದಂಥ ಕಾದಂಬರಿ ಅಂತಲೂ ಕೂಡ ಅನಿಸ್ಕೊಳ್ಳೋದಿಲ್ಲ. ಸಣ್ಣ ಸಣ್ಣ ಕತೆಗಳು ಅಂದರೆ ಕಡಿಮೆ ಕಾಲದಲ್ಲಿ ಓದಿ ಮುಗಿಸ್ಬಿಡ್ಬೋದು, 20ರಿಂದ ಒಂದು 30 ನಿಮಿಷದಲ್ಲಿ ಓದಿ ಮುಗಿಸ್ಬೋದು. ಪಾತ್ರಗಳು ಕಡಿಮೆ ಸಂಖ್ಯೆಯಲ್ಲಿರೋದ್ರಿಂದ ನೆನಪಿನಲ್ಲಿ ಇಟ್ಕೊಳ್ಬಹುದು. ಸಣ್ಣ ಘಟನೆಗಳ ಮೂಲಕ ಜೀವಂತ ಅನುಭವವನ್ನು ನೀಡ್ತವೆ. ಯಾವುದೋ ಒಂದು ಸಂದೇಶವನ್ನು ನಿರ್ದಿಷ್ಟವಾಗಿ ಯಾವುದೋ ಒಂದು ಘಟನೆಯನ್ನು ಅಥವಾ ಯಾವುದೋ ಒಂದು ದೃಶ್ಯವನ್ನು ಕೇಂದ್ರೀಕರಿಸ್ತಾ ಇರ್ತವೆ ಅಂತ ನಾನು ಆಗಲೇ ಹೇಳಿದೆ. ಇವುಗಳ ಮೂಲಕ ಜೀವಂತ ಅನುಭವವನ್ನು ನೀಡುವಂತಹ ಒಂದು ಸಾಹಿತ್ಯ ಪ್ರಕಾರ ನಮ್ಮ ಈ ಸಣ್ಣ ಕತೆ ಅಂತ ಹೇಳ್ಬೋದು. ಇನ್ನು ಈ ಸಣ್ಣ ಕತೆಗಳ ವಿಶೇಷ ಲಕ್ಷಣಗಳು ಯಾವ್ಯಾವುದು ಅಂತ ನೋಡಿದ್ರೆ ಸಂಕ್ಷಿಪ್ತತೆ ಅಂತ ಮೊದಲನೇದಾಗಿ ಹೇಳ್ಬೋದು. ಅಂದರೆ ಕತೆಗಳು ನಾನು ಆಗಲೇ ಹೇಳ್ದಂಗೆ ಕಾದಂಬರಿಯಷ್ಟು ವಿಸ್ತಾರವಾಗಿಯೂ ಇರೋದಿಲ್ಲ, ನೀಳ್ಗತೆಗಳಷ್ಟು ಇದು ಇರೋದಿಲ್ಲ. ಅಂದರೆ ಸಣ್ಣ ನೀಳ್ಗತೆಗಳಿಗಿಂತಲೂ ಸ್ವಲ್ಪ ಸಂಕ್ಷಿಪ್ತವಾಗೇ ಇರ್ತವೆ ಈ ಸಣ್ಣ ಕತೆಗಳು ಅಂತ. ಅಂದರೆ ಹೆಚ್ಚು ವಿಸ್ತಾರವಿಲ್ಲದಂತಹ ಶೀಘ್ರ ಪರಿಣಾಮಕಾರಿ ಸಂದೇಶವನ್ನು ನೀಡಬಲ್ಲಂತಹ ಸಣ್ಣ ಕತೆಗಳಾಗಿರ್ತವೆ. ಮೊದಲನೇದಾಗಿ ಸಣ್ಣ ಕತೆಗಳ ವಿಶೇಷ ಲಕ್ಷಣಗಳಲ್ಲಿ ಸಂಕ್ಷಿಪ್ತತೆ ಅನ್ನೋದು ಪ್ರಮುಖವಾಗಿ ಬರ್ತದೆ. ಇನ್ನು ಎರಡನೇದಾಗಿ ಪಾತ್ರ ಮತ್ತು ಘಟನಾವಳಿಗಳು. ಇದರಲ್ಲಿ ನಾನಾಗಲೇ ಹೇಳಿದ ಹಾಗೆ ಕಡಿಮೆ ಪಾತ್ರಗಳು ಬರ್ತವೆ. ಅಂದರೆ ಒಂದು ಅಥವಾ ಎರಡು ಪ್ರಮುಖ ಪಾತ್ರಗಳು ಅಥವಾ ಘಟನೆಗಳು ಮಾತ್ರ ಈ ಸಣ್ಣ ಕತೆಗಳಲ್ಲಿ ಇರ್ತವೆ ಅನ್ನುವಂಥದ್ದು. ಇನ್ನು ಒಂದು ಕೇಂದ್ರ ಭಾವನೆ ಅಥವಾ ಒಂದು ಸಂದೇಶವನ್ನು ಕೇಂದ್ರೀಕರಿಸ್ತವೆ ಅನ್ನುವಂಥದ್ದು. ಈ ಸಣ್ಣ ಕತೆಗಳು ಒಂದೇ ಒಂದು ಭಾವನೆಯನ್ನು, ವಿಚಾರವನ್ನು ಅಥವಾ ಒಂದು ವಿಷಯದ ಸುತ್ತಮುತ್ತ ಮಾತ್ರ ಈ ಸಣ್ಣ ಕತೆ ಹೆಣೆಯಲ್ಪಟ್ಟಿರ್ತದೆ ಅನ್ನುವಂಥದ್ದು. ಇನ್ನು ಈ ಸಣ್ಣ ಕತೆಗಳ ಭಾಷೆಯ ಬಗ್ಗೆ ನೋಡೋದಾದರೆ ಬಹಳ ಸರಳವಾಗಿರ್ತದೆ. ಸರಳವಾದ ಮತ್ತು ಶೈಲಿಯು ಕೂಡ ಬಹಳ ಭಾವನಾತ್ಮಕವಾಗಿ ಒಂದು ಪ್ರಭಾವ ಬೀರುವಂಥ ಒಂದು ಭಾಷಾ ಬಳಕೆ ಶೈಲಿಯನ್ನು ನಾವು ನೋಡ್ಬೋದು. ಅಂದರೆ ಓದುಗರಿಗೆ ಬೌದ್ಧಿಕ ಮತ್ತು ಭಾವನಾತ್ಮಕ ಪ್ರಭಾವ ಬೀರುವಂತಹ ಒಂದು ಭಾಷೆಯ ಬಳಕೆಯನ್ನು ನಾವು ಸಣ್ಣ ಕತೆಗಳಲ್ಲಿ ನೋಡ್ತಾ ಇದ್ದೇವೆ ಅನ್ನುವಂಥದ್ದು. ಇನ್ನು ಈ ಸಣ್ಣ ಕತೆಗಳ ಹುಟ್ಟು, ಉಗಮ ಎಲ್ಲಿಂದ ಆಯಿತು, ಯಾವಾಗ ಆಯಿತು ಅಂತ ನಾವು ನೋಡೋದಾದರೆ, ನಾವು ನೀವೆಲ್ಲ ಬೆಳೆದು ಬಂದಿರುವಂಥದ್ದು ನಮ್ಮ ಹಿರಿಯರು ಅಂದರೆ ಅಜ್ಜಿ ತಾತ ಇವರೆಲ್ಲ ಹೇಳಿರುವಂಥ ಕತೆಗಳನ್ನು ಕೇಳಿಕೊಂಡೆ. ಅಂದರೆ ಅವರೆಲ್ಲ ಜನಪದರು, ಬಾಯಿಂದ ಬಾಯಿಗೆ ಹರಿದು ಬಂದಂಥ ಒಂದು ಮೌಖಿಕ ಸಾಹಿತ್ಯ ಪ್ರಕಾರದಿಂದ ಬಂದವರು, ಗುರುತಿಸ್ಕೊಂಡಂತಹ ಒಂದು ಜನಪದ ಪರಂಪರೆ ಅದು. ಅಂದರೆ ಸಣ್ಣ ಕತೆಗಳು ಮೌಖಿಕ ಪರಂಪರೆಯಿಂದಲೇ ಹುಟ್ಟಿದ್ವು ಅನ್ನುವಂಥದ್ದು. ಸಣ್ಣ ಕತೆಗಳ ಮೂಲ ಮೌಖಿಕ ಕಥನ ರೂಪದಲ್ಲೇ ಆರಂಭವಾಗಿರುವಂಥದ್ದು. ನಾವೆಲ್ಲ ಭಾಳ ಸಣ್ಣವರಾಗಿದ್ದಾಗ ಪಂಚತಂತ್ರ ಕತೆಗಳನ್ನು ಕೇಳಿರ್ತೀವಿ, ಓದಿರ್ತೀವಿ. ಬುದ್ಧನ ಜಾತಕ ಕತೆಗಳಿರ್ಬೋದು, ಹೀಗೆ ಮೊದಲಾದಂತಹ ಕತೆಗಳು ಈ ಒಂದು ಸಣ್ಣ ಸಣ್ಣ ಕತೆಗಳ ಮೂಲ ರೂಪಗಳು ಅಂತ ಹೇಳ್ಬೋದು. ಅಂದರೆ ಒಟ್ಟಾರೆ ಸಣ್ಣ ಕತೆಗಳ ಉಗಮ ಬಂದು ಮೌಖಿಕ ಪರಂಪರೆಯಿಂದ ಆಗಿರುವಂಥದ್ದು. ಭಾರತದಲ್ಲಿ ಭಕ್ತಿ ಕಾಲದಲ್ಲಿ, ಅದರಲ್ಲೂ ಹೆಚ್ಚಾಗಿ ಭಕ್ತಿಕಾಲ ಅಂತ ಹೇಳಿದ ತಕ್ಷಣ ಹರಿಹರ ಮತ್ತು ದಾಸರ ಒಂದು ಕಾಲಘಟ್ಟ ಇರ್ಬೋದು, ಬಸವಣ್ಣನವರ ಶಿವಶರಣರ ಕಾಲಘಟ್ಟ ಇರ್ಬೋದು. ಈ ಒಂದು ಭಕ್ತಿ ಕಾಲದಲ್ಲಿ ಕೆಲವೊಂದು ಸಣ್ಣ ಸಿದ್ಧ ಕಥೆಗಳು ಪ್ರಚಲಿತವಾಗಿರುವುದಂತಂದು ನಾವು ಗಮನಿಸಬಹುದು. ಇನ್ನು ಪಶ್ಚಿಮದಲ್ಲಿ ನಾವು ಬೊಕಾಚಿಯೋನ ಡೆಕಾಮೆರಾನ್ ಅನ್ನುವಂಥವನು ಅಂಥ ಒಂದು ಕತೆ, ಚಾಸರ್ನ ಒಂದು ಕೆಂಟರ್ಬರಿ ಟೇಲ್ಸ್ ಅನ್ನುವಂತಹ ಕಥನ ಪ್ರಕಾರಗಳನ್ನು ಅಲ್ಲಿ ಪ್ರಚಲಿತವಾಗಿರುವುದಂತನ ನಾವು ಗುರುತಿಸಬಹುದು ಅನ್ನುವಂಥದ್ದು. ಇದು ಸಣ್ಣ ಕಥೆಗಳ ಉಗಮ ಆಗಿರ್ತದೆ. ಇನ್ನು ಇದು ಹಾಗೆ ಹುಟ್ಟಿದಂತಹ ಸಣ್ಣ ಕಥೆಗಳು ಹೇಗೆ ಬೆಳೀತಾ ಬಂದವು, ಹೇಗೆ ಅದರ ಪ್ರವರ್ಧಮಾನಕ್ಕೆ ಬಂದಿದೆ ಅಂತ ನಾವು ನೋಡೋದಾದರೆ, ಸಣ್ಣ ಕತೆ ಪ್ರತ್ಯೇಕ ಪ್ರಕಾರವಾಗಿ 19ನೇ ಶತಮಾನದಲ್ಲಿ ಪಾಶ್ಚಾತ್ಯ ಸಾಹಿತ್ಯದಲ್ಲಿ ಬೆಳೆಯಲಿಕ್ಕೆ ಪ್ರಾರಂಭ ಆಯಿತು. ಅಲ್ಲಿ ಸಣ್ಣ ಕತೆಗಾರ ಎಂದೇ ಖ್ಯಾತಿಯಾಗಿದ್ದಂತಹ ಎಡ್ಗರ್ ಅಲೆನ್ ಪೋ ಅನ್ನುವಂಥ ಒಂದು ಅಭಿಪ್ರಾಯ ಇತ್ತು. ಸಣ್ಣ ಕತೆಗಳ ಬಗ್ಗೆ ಈತ ಒಂದು ಅಭಿಪ್ರಾಯವನ್ನು ತಾಳಿದ್ದ. ಏನದು ಅಭಿಪ್ರಾಯ ಅಂತಂದರೆ, ಸಣ್ಣ ಕತೆಗಳು ಒಂದು ತತ್ವದ ಅಧೀನದಲ್ಲಿ ಕಥೆಯನ್ನು ನಿರ್ಮಾಣ ಮಾಡಬೇಕು ಅಂತ. ಅಂದರೆ ಸಣ್ಣ ಕತೆಗಳಲ್ಲಿ ಹಲವಾರು ತತ್ವಗಳನ್ನು ಅದು ನಿದರ್ಶನ ಕೊಡ್ತಾ ಇರಬಾರ್ದು. ಒಂದು ತತ್ವದ ಅಥವಾ ಒಂದು ಘಟನೆ ಅಥವಾ ಒಂದು ವಿಷಯದ ಸುತ್ತಮುತ್ತ ಅದು ಹೆಣೆಯಲ್ಪಟ್ಟಿರಬೇಕು, ಅದರಲ್ಲಿ ಒಂದು ತತ್ವ ಮಾತ್ರ ಅಡಗಿರಬೇಕು ಅನ್ನುವಂಥ ಅಭಿಪ್ರಾಯ ಖ್ಯಾತ ಸಣ್ಣ ಕತೆಗಾರನಾದಂಥ ಎಡ್ಗರ್ ಅಲೆನ್ ಪೋ ಅವನ ಅಭಿಪ್ರಾಯ ಆಗಿತ್ತು. ಇನ್ನು ಭಾರತೀಯ ಹಾಗೂ ಕನ್ನಡ ಸಾಹಿತ್ಯದಲ್ಲಿ 20ನೇ ಶತಮಾನದಲ್ಲಿ ಈ ಒಂದು ಪ್ರಕಾರ ಏನು ಸಣ್ಣ ಕತೆಗಳ ಪ್ರಕಾರ ಏನಿದೆ ಇದು ಪ್ರವರ್ಧಮಾನಕ್ಕೆ ಬಂದಿದೆ ಅನ್ನುವಂಥದ್ದನ್ನು ನಾವು ಗುರುತಿಸಬಹುದು. ಕನ್ನಡದಲ್ಲಿ ಸಣ್ಣ ಕತೆಗೆ ವಿಶಿಷ್ಟ ರೂಪವನ್ನು ಕೊಟ್ಟವರು, ಚಾರಿತ್ರಿಕವಾಗಿ ಮೊಟ್ಟ ಮೊದಲು ಕಥೆಗಳನ್ನು ಬರೆದವರು ಪಂಜೆ ಮಂಗೇಶರಾಯರು. ನಂತರ ಕೆರೂರು ವಾಸುದೇವಾಚಾರ್ಯರು, MN ಕಾಮತರು ಇನ್ನಿತರರು ಬರ್ತಾರೆ ಈ ಒಂದು ಸಾಲಿನಲ್ಲಿ. ಸುವಾಸಿನಿ ಪತ್ರಿಕೆಯಲ್ಲಿ ಪ್ರಕಟವಾದಂತಹ ಪಂಜೆ ಮಂಗೇಶರಾಯರ ನನ್ನ ಚಿಕ್ಕ ತಾಯಿ ಇದು ಕನ್ನಡದ ಮೊದಲ ಸಣ್ಣ ಕತೆ ಎಂದು ಭಾವಿಸಲಾಗಿದೆ. ನಂತರದಲ್ಲಿ ನನ್ನ ಚಿಕ್ಕ ತಂದೆ, ಭಾರತ ಶ್ರವಣ, ಕಮಲಾಪುರದ ಹೋಟ್ಲಿನಲ್ಲಿ ಮೊದಲಾದ ಉತ್ತಮ ಕಥೆಗಳು ಮೂಡಿಬಂದಿರುವಂಥದ್ದು. ಈ ಪ್ರಕಾರವನ್ನೇ ಮಾಧ್ಯಮವನ್ನಾಗಿ ಬಳಸಿರುವಂತಹ ಒಂದು ಲೇಖಕರ ಸಾಲಿನಲ್ಲಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು, ಅಂದರೆ ಕನ್ನಡದ ಆಸ್ತಿ ಎಂದೇ ಖ್ಯಾತರಾಗಿರುವಂತಹ ಮಾಸ್ತಿಯವರು ಮೊದಲಿಗರಾಗಿ ನಿಲ್ತಾರೆ. ಇವರು ಸಣ್ಣ ಕಥೆಯ ಜನಕ ಎಂದೇ ಮುಂದೆ ಖ್ಯಾತಿಯನ್ನು ಪಡ್ಕೊಳ್ತಾರೆ. ಮುಂದೆ ನೋಡೋದಾದರೆ ಪ್ರಮುಖವಾದಂತಹ ಸಣ್ಣ ಕಥೆಗಳು ಯಾವ್ಯಾವುದು ಅಂತಂದರೆ ನಾನಿಲ್ಲಿ ಕೆಲವೊಂದಷ್ಟನ್ನೇ ನಾನು ಪಟ್ಟಿ ಕೊಟ್ಟಿದ್ದೇನೆ. ಇಷ್ಟೇ ಅಲ್ಲ, ಸಾಕಷ್ಟು ಸಣ್ಣ ಕಥೆಗಳು ನಮಗೆ ಓದಲಿಕ್ಕೆ ಸಿಗ್ತವೆ. ಬಹಳ ಪ್ರವರ್ಧಮಾನಕ್ಕೆ ಬಂದಿರುವಂಥದ್ದು, ಬಹಳ ಪ್ರಚಲಿತವಾಗಿರುವಂಥ ಕಥೆಗಳು ಕೂಡ ನೀವು ಗಮನಿಸಿರ್ಬೋದು. ಅದರಲ್ಲಿ ಕೆಲವೊಂದನ್ನಷ್ಟೇ ನಾನಿಲ್ಲಿ ಪಟ್ಟಿ ಕೊಟ್ಟಿದ್ದೇನೆ. ಬೀದಿಯಲ್ಲಿ ಹೋಗುವ ನಾರಿ, ರಂಗಸ್ವಾಮಿಯ ಅವಿವೇಕ, ಹೆಂಡತಿಯ ಕಾಗದ, ಅವನತಿ, ಕೊನೆಯ ಗಿರಾಕಿ, ಸೆರಗಿನ ಕೆಂಡ, ಅಮಾಸ, ನಮ್ಮ ಮೇಷ್ಟ್ರು, ಭವತಿ ಭಿಕ್ಷಾಂ ದೇಹಿ, ನಾನು ಕೊಂದ ಹುಡುಗಿ, ಕ್ಷಿತಿಜ, ಮಲ್ಲೇಶಿಯ ನಲ್ಲೆಯರು, ದ್ಯಾವನೂರು, ಕಮಲಾಪುರದ ಹೋಟ್ಲಿನಲ್ಲಿ. ಇದಿಷ್ಟು ನಾನು ಪಟ್ಟಿ ಮಾಡಿಕೊಂಡಿರುವಂತಹ ಕಥೆಗಳು. ಒಂದಷ್ಟು ಮಾಹಿತಿ ನಿಮಗೆ ಸಣ್ಣ ಕಥೆಗಳ ಹೆಸರುಗಳು ನೆನಪಿನಲ್ಲಿ ಉಳಿಲಿ ಅನ್ನುವಂಥ ಒಂದೇ ಒಂದು ಕಾರಣಕ್ಕೆ. ಮುಂದೆ ನೋಡೋದಾದರೆ ನಾವು ಮುಂದೆ ವಿಶ್ಲೇಷಣೆ ಮಾಡ್ತಾ ಇರುವಂತಹ ಕತೆ ಅಮಾಸ. ಈ ಅಮಾಸವನ್ನು ರಚನೆ ಮಾಡಿರುವಂಥವ್ರು, ಈ ಸಣ್ಣ ಕತೆ ಅಮಾಸ ಕಥೆಯನ್ನು ಹೆಣೆದಿರುವಂಥವರು ದೇವನೂರು ಮಹಾದೇವ ಅವರು. ಈ ದೇವನೂರು ಮಹಾದೇವ ಅವರ ದ್ಯಾವನೂರು ಅನ್ನುವಂಥ ಒಂದು ಕಥಾ ಸಂಕಲನದ ಪ್ರಕಟಣೆಯ ನಂತರ ದಲಿತ ಸಂವೇದನೆಗಳ ಹೊಸ ದನಿಯೊಂದು ಕನ್ನಡ ಕಥಾವಾಹಿನಿಯನ್ನು ಸೇರಿಕೊಳ್ತು. ನಾನು ಆಗಲೇ ಹೇಳ್ದಂಗೆ ನವೋದಯ, ಪ್ರಗತಿಶೀಲ, ನವ್ಯ ಅಂತ ಏನೆಲ್ಲ ನಾವು ನೋಡ್ಕೊಂಡು ಬರ್ತಿದ್ವಿ ಕಾಲಘಟ್ಟಗಳು, ಅದರಲ್ಲಿ ದಲಿತ ಬಂಡಾಯ ಅನ್ನುವಂಥ ಒಂದು ಚಳುವಳಿಯ ಪ್ರಕಾರವನ್ನು ನಾನು ನಿಮಗೆ ಆಗಲೇ ಹೇಳಿದೆ. ಈ ದಲಿತ ಬಂಡಾಯದಲ್ಲಿ ದೇವನೂರು ಮಹಾದೇವ ಅವರು ಕೂಡ ಗುರುತಿಸ್ಕೊಳ್ತಾರೆ. ಇವರ ಒಂದು ಕಥಾ ಸಂಕಲನ ದ್ಯಾವನೂರು ಅನ್ನುವಂಥದ್ದು. ಈ ದ್ಯಾವನೂರು ಕಥಾ ಸಂಕಲನದಲ್ಲಿ ಒಟ್ಟು 7 ಕಥೆಗಳು ಬರ್ತವೆ. ಆ ಕಥೆಗಳಲ್ಲಿ ಅಮಾಸ ಅನ್ನುವಂಥ ಕಥೆಯು ಕೂಡ ಒಂದು. ಈ ಕಥೆಗಳನ್ನು ಬರೆಯೋದ್ರ ಮೂಲಕ ದೇವನೂರು ಮಹಾದೇವರ ಕಥೆಗಳನ್ನು ನಾವು ಸೂಕ್ಷ್ಮವಾಗಿ ಅವಲೋಕಿಸಿದ್ರೆ ಅದರಲ್ಲಿ ದಲಿತ ಸಂವೇದನೆಗಳ ಒಂದು ಹೊಸ ದನಿ ನಮಗೆ ಸೃಷ್ಟಿಯಾಗಿರುವಂಥದ್ದು ಅಥವಾ ಮೂಡಿ ಬಂದಿರುವಂಥದ್ದು ಗೊತ್ತಾಗುತ್ತೆ. ಮತ್ತು ಆ ಥರದ ಒಂದು ಅಲ್ಲಿವರೆಗೂ ಇಲ್ಲದಂಥ ಒಂದು ಧ್ವನಿ, ದಲಿತರ ಒಂದು ಧ್ವನಿ ಕನ್ನಡ ಕಥಾವಾಹಿನಿಯನ್ನು ಸೇರಿಕೊಂಡಿದೆಯೇನೋ ಅನ್ನೋದು ಕೂಡ ಭಾಸ ಆಗುತ್ತೆ ನಮಗೆ. ಅಲ್ಲಿಂದ ಮುಂದೆ ಕನ್ನಡ ಸಾಹಿತ್ಯದಲ್ಲಿ ದಲಿತ ಪ್ರಜ್ಞೆಯ, ತುಳಿತಕ್ಕೊಳಗಾದವರ, ಅದುವರೆಗೂ ಅನಾವರಣವಾಗದಿದ್ದಂತಹ ಅವರ ಬದುಕು, ಆ ಬದುಕಿನ ಸಂಕೀರ್ಣಗಳು ಅವರ ಕಥೆಯಲ್ಲಿ ಮೈ ಪಡೆಯತೊಡಗಿದ್ವು ಅಂತ. ನೀವು ಸೂಕ್ಷ್ಮವಾಗಿ ದೇವನೂರು ಮಹಾದೇವರ ಒಂದು ಕಥೆಗಳನ್ನು ನೋಡಿದ್ರೆ ಅಥವಾ ಕಿರು ಕಾದಂಬರಿಗಳು ಏನಿದ್ದಾವೆ ಅವುಗಳನ್ನೆಲ್ಲ ನೋಡಿದ್ರೆ ಅದರಲ್ಲೆಲ್ಲ ದಲಿತ ಪ್ರಜ್ಞೆಯನ್ನು ನಾವು ಗುರುತಿಸಬಹುದು. ಮತ್ತು ಅದುವರೆಗೂ ಶೋಷಣೆಗೊಳಗಾದಂತಹ ಒಂದು ವರ್ಗ ಏನಿತ್ತು, ಶೋಷಿತರ ವರ್ಗ, ದಲಿತ ವರ್ಗ ಅಂತ ಏನು ಕರಿತೀವಿ, ತುಳಿತಕ್ಕೊಳಗಾದವರು, ಅವರ ಒಂದು ಬದುಕು ಯಾರಿಗೂ ಅನಾವರಣ ಆಗೇ ಇರಲಿಲ್ಲ. ಈ ಥರದೊಂದು ಬದುಕನ್ನು ಮನುಷ್ಯ ಬದುಕಬಹುದಾ ಅನ್ನೋದನ್ನು ಊಹೆ ಮಾಡ್ಕೊಳ್ಳೋಕ್ಕೂ ಬಹಳ ಕಷ್ಟ. ಅಂಥ ಒಂದು ಶೋಚನೀಯ ಅಥವಾ ಶೋಷಣೆಗೊಳಗಾದಂತಹ ಜನರು ಈ ಥರದ್ದೊಂದು ಬದುಕು ಬದುಕ್ತಿದ್ದಾರೆ ಅನ್ನೋದು ನಮಗೆ ಕತೆ ಮೂಲಕನೇ ಗೊತ್ತಾಗುವಂಥದ್ದು. ಅಥವಾ ಗೊತ್ತಿದ್ದರೂ ಅದರ ಒಂದು ತೀವ್ರತೆ ನಮಗೆ ತಟ್ಟುವಂಥದ್ದು ಅವರ ಕತೆಗಳ ಮೂಲಕವೇ ಅಂತಲೇ ಹೇಳ್ಬೋದು.
ಅವರ ಬದುಕಿನ ಸಂಕೀರ್ಣಗಳು, ಅದು ಕಷ್ಟ ಕಾರ್ಪಣ್ಯಗಳು, ಮತ್ತು ಅದರಿಂದ ಅವರು ಹೊರಬರಕ್ಕೆ ಮಾಡ್ತಿರುವಂತಹ ಪ್ರಯತ್ನಗಳು, ಹೋರಾಟಗಳು ಇವೆಲ್ಲವೂ ಕೂಡ ಅವರ ಕಥೆಗಳಲ್ಲಿ ಮೈ ಪಡೆಯತೊಡಗಿತ್ತು ಅಂತಲೇ ಹೇಳ್ಬೋದು. ಇನ್ನು ಇದಿನ್ನ ಮುಂದೆ ನಾವು ನೋಡೋದಾದರೆ ಹೊಸ ಸಂವೇದನೆಗಳು ಇಲ್ಲಿಂದ ಹುಟ್ಕೊಳ್ಳೋಕೆ ಪ್ರಾರಂಭ ಆದವು. ಹೊಸ ಸಂವೇದನೆಗಳು, ಹೊಸ ಅನುಭವಗಳು, ವಿಶಿಷ್ಟವಾದಂತಹ ಒಂದು ದೇಸಿಯ ಅಭಿವ್ಯಕ್ತಿ ಅಂತಂದರೆ, ದೇಸಿಯ ಅಭಿವ್ಯಕ್ತಿ ಅಂತಂದರೆ ಶಿಷ್ಟ ಭಾಷೆಯ ಬದಲಿಗೆ ಆಡು ಭಾಷೆಯ ಬಳಕೆ. ಒಂದು ಪ್ರಾದೇಶಿಕ ಭಾಷೆ ಇರ್ತದೆ ನಮ್ಮಲ್ಲಿ. ಪ್ರತಿ ಒಂದು 4ರಿಂದ 5 ಕಿಲೋಮೀಟ್ರಿಗೆ ನಮ್ಮ ಕರ್ನಾಟಕದಲ್ಲಿ ಕನ್ನಡ ಭಾಷೆಯ ಒಂದು ವ್ಯತ್ಯಾಸವನ್ನು ಗುರುತಿಸ್ಬೋದು, ಆಡು ಭಾಷೆಯ ಒಂದು ವ್ಯತ್ಯಾಸವನ್ನು ನಾವು ಗುರುತಿಸ್ಬೋದು. ಹಾಗಿರುವಾಗ ಆಡು ಭಾಷೆಯಲ್ಲೇ ನಾವು ಆಯಾ ಪ್ರಾದೇಶಿಕ ಭಾಷೆಯಲ್ಲಿ, ಆಯಾ ಪ್ರಾದೇಶಿಕೆಯ ಪ್ರಾಂತ್ಯದ ಆಡು ಭಾಷೆಯಲ್ಲಿ, ಅಂದರೆ ಕನ್ನಡದೇ ಭಾಷೆ, ಆಯಾ ಪ್ರಾಂತ್ಯದ ಆಡು ಭಾಷೆಯನ್ನು ಯಾಕೆ ಬಳಸಬಾರ್ದು ನಾವು ಗ್ರಾಂಥಿಕ ಭಾಷೆಯಾಗಿ? ನಾವೆಲ್ಲ ಓದ್ತಾ ಇರುವಂತಹ ಈ ಪಠ್ಯಪುಸ್ತಕದ ಭಾಷೆ ಏನಿದೆ ಗ್ರಾಂಥಿಕ ಭಾಷೆ, ಶಿಷ್ಟಾಚಾರದ ಭಾಷೆ. ಆಡು ಭಾಷೆಯಲ್ಲಿ ಯಾಕೆ ಬರೀಬಾರ್ದು ಅನ್ನುವಂಥ ಒಂದು ಪ್ರಯತ್ನ ಆಯಿತು. ಅಲ್ಲಿಂದ ವಿಶಿಷ್ಟವಾದ ಒಂದು ದೇಸಿಯ ಅಭಿವ್ಯಕ್ತಿ ಪ್ರಾರಂಭ ಆಯಿತು. ಆಡು ಭಾಷೆಯ ಬಳಕೆಯಿಂದಾಗಿ ಸಣ್ಣ ಕತೆ ಹೊಸ ಆಯಾಮವನ್ನು ಪಡೆದುಕೊಂಡಿತ್ತು. ಆವಾಗ ಏನಾಗುತ್ತೆ, ಆ ಪ್ರಾಂತ್ಯದ ಒಂದು ಸಂಸ್ಕೃತಿ, ಒಂದು ಆಚಾರ ವಿಚಾರ, ಅವರ ಒಂದು ನಡೆ ನುಡಿ ಇವೆಲ್ಲವೂ ಕೂಡ ನಮಗೆ ಜೀವಂತವಾಗಿ ಅದನ್ನು ನಾವು ಅನುಭವಿಸ್ಬೋದು ಅನ್ನುವಂಥದ್ದು. ಆ ಒಂದು ದೇಸಿಯ ಅಭಿವ್ಯಕ್ತಿ ನಮಗೆ ಲಭ್ಯ ಆಗುತ್ತೆ, ದೇಸಿಯ ಒಂದು ಅನುಭವ ಅಭಿವ್ಯಕ್ತಿಯ ಮೂಲಕ ಲಭ್ಯ ಆಗುತ್ತೆ ಅಂತಲೇ ಹೇಳಬಹುದು. ಇನ್ನು ಮುಂದೆ ನೋಡೋದಾದರೆ ಈ ಒಂದು ಸಣ್ಣ ಕಥೆಗಳನ್ನು ಬರೆಯುವಾಗ ದಲಿತ ಬಂಡಾಯ ಆದಮೇಲೆ ಮಹಿಳಾ ಸಾಹಿತ್ಯ ಬರುತ್ತೆ, ತದನಂತರ ಮುಸ್ಲಿಂ ಸಾಹಿತ್ಯನೂ ಕೂಡ ಬರುತ್ತೆ, ಮುಸ್ಲಿಂ ಸಾಹಿತ್ಯ ಕಾಲಘಟ್ಟನೂ ಕೂಡ ಬರುತ್ತೆ. ಲೇಖಕರು ಅವ್ರನ್ನೆಲ್ಲ ನಾವು ಗುರುತಿಸ್ಬೋದು. ಅದರಲ್ಲಿ ಮಹಿಳೆಯರಲ್ಲಿ ಕೊಡಗಿನ ಗೌರಮ್ಮನವರ ಹೆಸರು ಸಣ್ಣ ಕಥೆಯೊಂದಿಗೆ ನಿಕಟ ಸಂಬಂಧವನ್ನು ಬೆಸೆದುಕೊಂಡಿರುವಂಥದ್ದನ್ನು ನಾವು ಗಮನಿಸಬಹುದು. ಇವರುಗಳ ಕಥೆಗಳಲ್ಲಿ ಏನು ಸಿಗುತ್ತೆ ಅಂತಂದರೆ, ಹೆಣ್ಣಿನ ಬಾಳಿನ ನೋವು ನಲಿವುಗಳನ್ನು ತಮ್ಮ ಕಥೆಗಳ ಮೂಲಕ ಇವರು ಚಿತ್ರಣ ಮಾಡಿ ಕೊಟ್ಟಿದ್ದಾರೆ. ಅದರಲ್ಲಿ ಕಂಬನಿ ಅನ್ನುವಂಥ ಒಂದು ಕಥೆಯನ್ನು ನಾನಿಲ್ಲಿ ಉಲ್ಲೇಖ ಮಾಡ್ಕೊಂಡಿದ್ದೀನಿ, ಅದನ್ನು ನೀವು ತಾವು ಗಮನಿಸಬಹುದು. ಮರದ ಬೊಂಬೆ ಕಥೆಯಲ್ಲಿ ಕಾಣುವಂತಹ ಹೆಣ್ಣು, ಆ ಹೆಣ್ಣಿನ ಜೀವನದ ದೃಷ್ಟಿಕೋನ ಇವೆಲ್ಲವನ್ನು ನಾವು ಗಮನಿಸಿದಾಗ ಇವರು ಒಂದು ಸಣ್ಣ ಕಥೆಗಳ ಒಂದು ಸಾಲಿನಲ್ಲಿ, ರಚನಾಕಾರರ ಸಾಲಿನಲ್ಲಿ ಒಳ್ಳೆ ಕಥೆಗಾರ್ತಿ ಎಂಬುದಕ್ಕೆ ಸಾಕ್ಷಿಯಾಗಿದ್ದಾವೆ ಈ ಒಂದು ಕಥೆಗಳು ಅನ್ನುವಂಥದ್ದು. ಅಂದರೆ ದೇವನೂರು ಮಹಾದೇವರ ಕಥೆಗಳಲ್ಲಿ ತುಳಿತಕ್ಕೊಳಗಾದವರ ಬದುಕಿನ ಅನಾವರಣವನ್ನು ನಾವು ನೋಡೋದಾದರೆ, ಹೆಣ್ಣು ಮಕ್ಕಳು ರಚನೆ ಮಾಡಿದಂತಹ ಈ ಕೊಡಗಿನ ಗೌರಮ್ಮ ಇನ್ನು ಮುಂತಾದ ಲೇಖಕಿಯರು ರಚನೆ ಮಾಡಿದಂತಹ ಕಥೆಗಳಲ್ಲಿ ಹೆಣ್ಣಿನ ಬಾಳಿನ ನೋವು ನಲಿವುಗಳನ್ನು, ಆ ಹೆಣ್ಣಿನ ಜೀವನದ ದೃಷ್ಟಿಕೋನವನ್ನು ನಮಗೆ ಸಾಕ್ಷಾತ್ಕಾರ ಮಾಡಲಿಕ್ಕೆ ಹೊರಟಿದ್ದಾರೆ ಅನ್ನುವಂಥದ್ದನ್ನು ಇಲ್ಲಿ ನಾವು ತಿಳ್ಕೊಳ್ಬಹುದು.
ಮಹಿಳೆಯರು ಒಳಗಿನಿಂದ ಕಾಣಬಹುದಾದಂತಹ ಕೌಟುಂಬಿಕ ಸೂಕ್ಷ್ಮಗಳು, ವಿವರಗಳು, ವೈಪರೀತ್ಯಗಳು, ಸುಖ ದುಃಖಗಳು ಸಹಜವಾಗಿ ಇವರ ಕಥೆಗಳಲ್ಲಿ ಪಡಿಮೂಡಿವೆ. ಅನೇಕ ಲೇಖಕಿಯರ ಒಂದು ಉತ್ತಮ ಕಥೆಗಳನ್ನು ನಮಗೆ ಲಭ್ಯ ಇದ್ದಾವೆ. ಈ ಒಂದು ನಿಟ್ಟಿನಲ್ಲಿ ಆ ಕಥೆಗಳು ಕೂಡ ನಾವು ಗಮನಿಸಬಹುದು ಅನ್ನುವಂಥದ್ದು. ಅಂದರೆ ಇಲ್ಲಿ ಏನು ನಾವು ಗಮನಿಸಬೇಕು ಅಂತಂದರೆ, ಕಥೆಗಳಲ್ಲಿ ನಾನು ಆಗಲೇ ಹೇಳ್ದಂಗೆ ಒಂದು ಘಟನೆಯನ್ನು, ಒಂದು ಸಂದೇಶವನ್ನು, ಒಂದು ವಿಷಯದ ಸುತ್ತಮುತ್ತ ಅಲ್ಲಿ ಕತೆ ಹೆಣೆಯಲ್ಪಟ್ಟಿರ್ತದೆ. ಆ ವಿಷಯ ಏನು, ಅದರ ವೇಟೇಜ್ ಏನು, ಆ ತೂಕ ಏನು ಅನ್ನೋದಾದರೆ ಅದು ಒಂದು ತುಳಿತಕ್ಕೊಳಗಾದಂತಹ ವ್ಯಕ್ತಿಯ ಅಥವಾ ವರ್ಗದ ಒಂದು ಜೀವನದ ಬದುಕಿನ ಅನಾವರಣ ಇರಬಹುದು, ಅಥವಾ ಹೆಣ್ಣಿನ ಕೌಟುಂಬಿಕ ಸೂಕ್ಷ್ಮಗಳಿರಬಹುದು, ವೈಪರೀತ್ಯಗಳಿರ್ಬೋದು, ಆಕೆಯ ಸುಖ ದುಃಖ ದುಗುಡ ದುಮ್ಮಾನಗಳಿರಬಹುದು. ಇದರಲ್ಲಿ ಯಾವುದಾದ್ರೂ ಒಂದು ವಿಷಯವನ್ನು ಇಟ್ಕೊಂಡು ಕತೆ ಹೆಣಿತಾ ಹೋಗ್ತಿರ್ತಾರೆ ಎನ್ನುವಂಥದ್ದು. ಈ ಲೇಖಕಿಯರ ಸಾಲಿನಲ್ಲಿ ನಾವು ಒಂದಷ್ಟು ಹೆಸರುಗಳನ್ನು ಇಲ್ಲಿ ಉಲ್ಲೇಖ ಮಾಡಿಕೊಂಡಿದ್ದೇನೆ. ತ್ರಿವೇಣಿ ವಾಣಿಯವರು, ಅನುಪಮ ನಿರಂಜನ ಅವರು, ಆರ್ಯಾಂಬ ಪಟ್ಟಾಭಿಯವರು, ಗೀತಾ ಕುಲಕರ್ಣಿಯವರು, ವೀಣಾ ಶಾಂತೇಶ್ವರ ಅವರು, ಈಚನೂರು ಶಾಂತ ಅವರು, HV Savitramma ಅವರು, ಜಯಲಕ್ಷ್ಮಿ ಶ್ರೀನಿವಾಸನ್ ಅವರು, MK Jayalakshmi, Shantadevi ಕಣವಿಯವರು, ಆನಂದಿ ಸದಾಶಿವರಾವ್ ಅವರು, HS Katyayini ಅವರು, ರಾಜಲಕ್ಷ್ಮಿ N Rao ಅವರು, ಶಾಂತಾದೇವಿ ಮಾಳವಾಡ ಅವರು, ಚಂಪಾ ಮಹಿಷಿಯವರು, ಸುಶೀಲಾ ಕೊಪ್ಪರ ಅವರು, HS ಪಾರ್ವತಿಯವರು, ಚಿತ್ರಲೇಖ, ನಿರುಪಮ, ಮಲ್ಲಿಕಾ, HR ಲೀಲಾವತಿಯವರು, ಲಲಿತಾಂಬ ಚಂದ್ರಶೇಖರ್ ಅವರು, ಕುಸುಮಾ S Kulgana, Vishalakshi Lakshmanagowda, Neeladevi, Prema Bhat, AP Malathi, Vaidehi ಅವರು, MS ವೇದ, ಸಾರಾ ಅಬೂಬಕರ್ ಅವರು, ಗೀತಾ ನಾಗಭೂಷಣ್ ಅವರು, ಬಾನು ಮುಷ್ತಾಕ್ ಶಾ ಅವರು, ಭಾಗೀರಥಿ ಹೆಗ್ಡೆಯವರು, ಹೇಮಾ ಪಟ್ಟಣ ಶೆಟ್ಟಿಯವರು, ಗಂಗಾ ಪಾದೇಕಲ್, ಹೀಗೆ ಹೆಸರು ಹೇಳ್ತಾ ಹೋದರೆ ಮುಂತಾದ ಅನೇಕ ಲೇಖಕಿಯರು ಸಿಗ್ತಾರೆ. ಇಲ್ಲಿ ಯಾಕೆ ನಾನು ಪ್ರಮುಖವಾಗಿ ಸ್ತ್ರೀ ಲೇಖಕಿಯರನ್ನೇ, ಮಹಿಳಾ ಲೇಖಕಿಯರನ್ನೇ ಉಲ್ಲೇಖಿಸಿದ್ದೇನೆ ಅಂತಂದರೆ, ಇವ್ರುಗಳ ಹೆಸರುಗಳ ಪರಿಚಯ ಇದ್ದರಷ್ಟೇ ನಾವು ಇವ್ರ ಕತೆಗಳನ್ನು ನಾವು ಹುಡುಕಲಿಕ್ಕೆ ಅನುವಾಗುತ್ತೆ ಅನ್ನುವಂಥದ್ದು. ಸಾಮಾನ್ಯವಾಗಿ ಪುರುಷ ಲೇಖಕರ ಕಥೆಗಳು ಪರಿಚಿತ ಇರ್ತವೆ, ಅವರ ಹೆಸರುಗಳು ಪರಿಚಿತ ಇರ್ತವೆ. ಸ್ತ್ರೀ ಲೇಖಕರದು ಅಷ್ಟು ಪರಿಚಯ ಇರೋದಿಲ್ಲ ಓದುಗರಿಗೆ ಅನ್ನೋ ಒಂದು ಕಾರಣಕ್ಕೆ ಈ ಸ್ತ್ರೀ ಲೇಖಕರನ್ನು ನಾನಿಲ್ಲಿ ಉಲ್ಲೇಖ ಮಾಡಿರುವಂಥದ್ದು. ಅಂದರೆ ಈ ಕಥನ ಸಾಹಿತ್ಯದಲ್ಲಿ ಇವರದು ಕೂಡ ದಾಪುಗಾಲಿನ ಹೆಜ್ಜೆ ಇದೆ ಅನ್ನುವಂಥದ್ದು ನಮ್ಮ ಗಮನಕ್ಕೆ ಇರಬೇಕು ಅನ್ನುವಂಥದ್ದು. ಅಂದರೆ ಹೆಣ್ಣು ಮಕ್ಕಳು ಎಲ್ಲ ಕ್ಷೇತ್ರದಲ್ಲೂ ಕೂಡ ತಮ್ಮ ಕೃಷಿಯನ್ನು ಮಾಡಿದ್ದಾರೆ ಸಾಹಿತ್ಯ ಪ್ರಕಾರದಲ್ಲಿ ಅನ್ನುವಂಥದ್ದು. ಇನ್ನು ಮುಂದೆ ಸ್ವಾತಂತ್ರ್ಯ ಬಂದ ಕೆಲವೇ ವರ್ಷಗಳಲ್ಲಿ ಕನ್ನಡದಲ್ಲಿ ಮನಸ್ಸಿನ ಬೆನ್ನು ಹತ್ತಿ ಅದರ ಸಂಕೀರ್ಣತೆಗಳನ್ನು ಬಿಚ್ಚಿ ತೋರಿಸುವಂತಹ ಸಾಹಸ ಮಾಡಿದರು. ಇದರಿಂದಾಗಿ ಹಲವು ಮನೋವೈಜ್ಞಾನಿಕ ಕಥೆಗಳು ಹುಟ್ಟಿ ಬಂದವು. ಈ ಮನೋವೈಜ್ಞಾನಿಕ ಕಥೆ ಅಂತಂದರೆ ಮಾನಸಿಕ ಗೊಂದಲಗಳು, ತುಮುಲಗಳು, ಡಿಪ್ರೆಷನ್ ಅಂತ ಈಗೇನು ಒಂದು ಕಾಯಿಲೆಯ ಟ್ರೆಂಡು ಓಡ್ತಾ ಇದೆ, ಆ ಒಂದು ಮನೋವೈಜ್ಞಾನಿಕ ಹಿನ್ನೆಲೆಯಲ್ಲಿ ಏನಾಗ್ತಿದೆ ಅವರ ಮನಸ್ಸಿನಲ್ಲಿ ಅದನ್ನು ಆಧರಿಸಿ ಕತೆಗಳನ್ನು ಹೆಣೆಯುವಂಥ ಒಂದು ಪ್ರಕಾರ ಬಂತು ಸ್ವಾತಂತ್ರ್ಯ ಬಂದ ಕೆಲವೇ ವರ್ಷಗಳಲ್ಲಿ. ಆ ಒಂದು ದಿಶೆಯಲ್ಲಿ ರಾಮಚಂದ್ರ ಶರ್ಮರು ಸಂಗಮ, ಏಳನೆಯ ಜೀವ, ಸೆರಗಿನ ಕೆಂಡ ಇಂಥ ಕೆಲವು ಮಾದರಿಯ ನವ್ಯ ಕಥೆಗಳನ್ನು ಬರೆದರು. You are ಅನಂತಮೂರ್ತಿಯವರು ಎಂದೆಂದೂ ಮುಗಿಯದ ಕಥೆ ಅನ್ನುವಂಥ ನವ್ಯ ಕಥೆಗಳ ಪ್ರಾತಿನಿಧಿಕ ಸಂಗ್ರಹವೇ ಅಂತಲೇ ಹೇಳ್ಬೋದು ಅವರ ಒಂದು ಕತೆ ಎಂದೆಂದೂ ಮುಗಿಯದ ಕಥೆ ಅಂತ. ಅನಂತರ ಪ್ರಶ್ನೆ, ಇದು ಎಲ್ಲ you are Ananthamurthy ಅವರದೇ. ಮೌನಿ, ಇವೆಲ್ಲ ಕಥನ ಸಂಕಲನಗಳು ಪ್ರಕಟಗೊಂಡಿರುವಂಥದ್ದು. ಮುಂದೆ ಶಾಂತಿನಾಥ ದೇಸಾಯಿ ಅವರ ಒಂದು ಕ್ಷಿತಿಜ, ದಂಡೆ, ಮಂಜುಗಡ್ಡೆ ಅನ್ನುವಂಥದ್ದು. ಯಶವಂತ ಚಿತ್ತಾಲರ ಸಂದರ್ಶನ, ಅಬೋಲಿನ ಆಟ, ಕತೆಯಾದಳು ಹುಡುಗಿ, ಈ ಥರದ ಕತೆಗಳು. ಪಿ ಲಂಕೇಶ್ ಅವರು ನಾನಲ್ಲ, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ, ಉಮಾಪತಿಯ ಸ್ಕಾಲರ್ಶಿಪ್ ಯಾತ್ರೆ, ಇವುಗಳನ್ನು ಗಮನಿಸಬಹುದು. ಕೆ ಸದಾಶಿವ ಅವರ ತುಣುಕುಗಳು, ನಲ್ಲಿಯಲ್ಲಿ ನೀರು ಬಂದಿತು ಅನ್ನುವಂಥ ಒಂದು ಕತೆ ಇದೆ. ಟಿ.ಜಿ. ರಾಘವ ಅವರ ಜ್ವಾಲೆ ಆರಿತು ಅನ್ನುವಂಥ ಒಂದು ಕತೆ. ಕಾಮರೂಪಿ ಅವರ ಒಂದು ತೊಲ ಪುನುಗು ಮತ್ತು ಇತರ ಕಥೆಗಳು ಅನ್ನುವಂಥದ್ದು. ಗಿರಡ್ಡಿ ಗೋವಿಂದರಾಜರು ಖ್ಯಾತ ವಿಮರ್ಶಕರು, ಇವರ ಒಂದು ಆ ಮುಖ ಈ ಮುಖ ಅನ್ನುವಂಥದ್ದು. ಪೂರ್ಣಚಂದ್ರ ತೇಜಸ್ವಿ ಅವರ ಹುಲಿಯೂರಿನ ಸರಹದ್ದು, ಅಬಚೂರಿನ ಪೋಸ್ಟ್ ಆಫೀಸು ಮುಂತಾದಂಥ ಹಲವಾರು ಉತ್ತಮ ನವ್ಯ ಕಥೆಗಳನ್ನು ನಾವಿಲ್ಲಿ ಗಮನಿಸಬಹುದು ಅಂತನ್ನುವಂಥದ್ದನ್ನು ನಾವು ನೋಡಬಹುದು. ಸಾರಿ, ದಲಿತ ಸಂವೇದನೆಯ ಇನ್ನೊಂದು ಮುಖವೇ ಆದಂಥ ಒಂದು ಬಂಡಾಯ ಸಂವೇದನೆಯ ಕಥೆಗಳು ಕೂಡ ನಾವು ಇಲ್ಲಿ ಗಮನಿಸಬೇಕು. ಕೊಮ್ಮು ವೀರಭದ್ರಪ್ಪನವರು, ಮೊಗಳ್ಳಿ ಗಣೇಶ್ ಅವರು, ಅಮರೇಶ್ ನುಗುಡೋಣಿ ಅವರ ಕಥೆಗಳು, ಉತ್ತಮ ಕಥೆಗಳು ಈ ನಿಟ್ಟಿನಲ್ಲಿ ಮೂಡಿಬಂದಿರುವಂಥದ್ದು. ದಲಿತ ಸಂವೇದನೆಯ ಇನ್ನೊಂದು ಮುಖವೇ ಆದಂತಹ ಬಂಡಾಯ ಸಂವೇದನೆಯ ಕಥೆಗಳು ಅನಂತರದಲ್ಲಿ ಕನ್ನಡದಲ್ಲಿ ಪ್ರಕಟಗೊಂಡವು. ಈ ದಲಿತ ಬಂಡಾಯ ನೋಡಿ, ನವೋದಯ, ನವ್ಯ, ಪ್ರಗತಿಶೀಲ, ದಲಿತ ಬಂಡಾಯ ಇದೆಲ್ಲ ಆದಮೇಲೆ ಮಹಿಳಾ ಸಾಹಿತ್ಯ ಜೊತೆ ಜೊತೆಗೆ ಮುಸ್ಲಿಂ ಸಂವೇದನೆಯ ಒಂದು ಸಾಹಿತ್ಯವು ಕೂಡ ಬಂತು. ಈ ಮುಸ್ಲಿಂ ಸಂವೇದನೆಯ ಅನೇಕ ಕತೆಗಾರರು ಕನ್ನಡ ಸಣ್ಣ ಕಥೆಯ ಕ್ಷಿತಿಜವನ್ನು ಹಿಗ್ಗಿಸುವಲ್ಲಿ ತಮ್ಮ ಪಾಲಿನ ಕಾಣಿಕೆಯನ್ನು ಸಲ್ಲಿಸಿದ್ದಾರೆ.
ಹೀಗೆ ಕನ್ನಡ ಸಣ್ಣ ಕಥಾ ಪ್ರಪಂಚ ಹೊಸ ಸಂವೇದನೆಗಳನ್ನು ಆಯಾ ಕಾಲ ಸಂದರ್ಭದ ಯುಗಧರ್ಮವನ್ನು ಒಳಗೊಳ್ಳುತ್ತಾ ಶ್ರೀಮಂತವಾಗುತ್ತಾ ಸಾಗಿರುವಂಥದ್ದು. ಅಂದರೆ ಸಣ್ಣ ಕತೆ ಏಕಾಏಕಿ ಒಂದೇ ಕಾಲಘಟ್ಟದಲ್ಲಿ ಅಥವಾ ಆಧುನಿಕ ಕನ್ನಡ ಸಾಹಿತ್ಯದಲ್ಲಿ ಉಗಮ ಆಗಿ ಬಂದಿರುವಂಥದ್ದಲ್ಲ, ಪ್ರವರ್ಧಮಾನಕ್ಕೆ ಬಂದಿರುವಂಥದ್ದಲ್ಲ. ಇದು ಮೌಖಿಕ ಪರಂಪರೆಯಿಂದಲೂ ಕೂಡ ಹಂತ ಹಂತವಾಗಿ ಆಯಾ ಸಂದರ್ಭದ ಯುಗಧರ್ಮವನ್ನು ಅನುಸರಿಸಿ ಅದರಲ್ಲಿರುವಂತಹ ಸಂಸ್ಕೃತಿಯನ್ನು, ಅದರಲ್ಲಿರುವಂಥ ಲಕ್ಷಣಗಳನ್ನು ಒಳಗೊಳ್ಳುತ್ತಾ ಶ್ರೀಮಂತವಾಗುತ್ತಾ ಸಾಗಿ ಬಂದಿರುವಂಥದ್ದು, ಪ್ರವರ್ಧಮಾನಕ್ಕೆ ಬಂದಿರುವಂಥದ್ದು ನಮ್ಮ ಸಣ್ಣ ಕಥೆಗಳು ಅನ್ನುವಂಥದ್ದು. ಜೊತೆಗೆ ಆಗಲೇ ಹೇಳಿದಾಗೆ ಈ ಸಣ್ಣ ಕಥೆಗಳಲ್ಲಿ ಮನೋವೈಜ್ಞಾನಿಕ ಕಥೆಗಳು ಬಹಳಷ್ಟು ಇದ್ದಾವೆ ಅಂತ ಹೇಳಿದೆ. ಈ ಮನೋವೈಜ್ಞಾನಿಕ ಕಥೆಗಳಲ್ಲಿ ವ್ಯಕ್ತಿತ್ವಗಳ ಒಂದು ಮನೋವೈಜ್ಞಾನಿಕ ಆಳ ಇಲ್ಲದೇ ಇದ್ದರೂ ಕೂಡ ಆ ಕಥೆಗಳಲ್ಲಿನ ಒಂದು ಸಾಂಸ್ಕೃತಿಕ ಸಾಮಾಜಿಕ ಸಂಗತಿಗಳನ್ನು ಇವು ಹಿಗ್ಗಿಸ್ತವೆ. ಅಂದರೆ ಕಂಪ್ಲೀಟಾಗಿ ಇದು ಮಾನಸಿಕ ಕಥೆ ಆಗಿರೋದಿಲ್ಲ, ಅದರ ಒಂದು ಎಳೆಯನ್ನು ಇಟ್ಕೊಂಡು ಇವರು ತುಂಬ ಆಳಕ್ಕೆ ಹೋಗಲ್ಲ, ಅದರದ್ದು ಒಂದೇ ಒಂದು ಎಳೆಯನ್ನು ಇಟ್ಕೊಂಡು ಆ ಕಥೆಗಳಲ್ಲಿನ ಸಾಂಸ್ಕೃತಿಕ ಸಾಮಾಜಿಕ ಸಂಗತಿಗಳನ್ನು ಹಿಗ್ಗಿಸ್ತಾ ಹೋಗ್ತವೆ ಅನ್ನುವಂಥದ್ದು. ಜೊತೆಗೆ ಇನ್ನೇನಿರುತ್ತೆ ಈ ಸಣ್ಣ ಕಥೆಗಳಲ್ಲಿ, ಸಾಮಾನ್ಯವಾದ ವಸ್ತುಗಳು ಏನೇನಿರ್ತವೆ ಅಂತ ನಾವು ನೋಡೋದಾದರೆ, ಗ್ರಾಮೀಣ ಜೀವನ ಇರುತ್ತೆ, ಮತ್ತು ಆ ಗ್ರಾಮೀಣ ಜೀವನದಲ್ಲಿ ಸಮಾಜದಲ್ಲಿ ಇರುವಂತಹ ಸಾಮಾಜಿಕ ವ್ಯತ್ಯಾಸಗಳನ್ನು ಆಧರಿಸಿ ಕಥೆಗಳನ್ನು ಹೆಣೆದಿರ್ತಾರೆ. ಕೌಟುಂಬಿಕ ಸಂಬಂಧಗಳು ಇವುಗಳನ್ನು ಆಧರಿಸಿ ಹೆಚ್ಚು ಕಥೆಗಳು ಮೂಡಿ ಬಂದಿರ್ತವೆ. ಮಾನವೀಯತೆಗೆ ಹೆಚ್ಚು ಪ್ರಾಶಸ್ತ್ಯವನ್ನು ನೀಡುವಂತಹ ಕಥೆಗಳಿರ್ತವೆ, ಅಂದರೆ ಅದನ್ನು ಹೈಲೈಟ್ ಮಾಡುವಂತಹ ಕಥೆಗಳಿರ್ತವೆ. ಜಾತಿ ವರ್ಗ ಭೇದವನ್ನು ಆಧರಿಸಿದಂತಹ ಒಂದು ಕಥೆಗಳು, ಅಂದರೆ ದಲಿತ ಸಂವೇದನೆ ಕಥೆಗೆ ಬರುತ್ತದೋ, ಸಾಂಸ್ಕೃತಿಕ ಆಚರಣೆಗಳನ್ನು ಬಿಂಬಿಸುವಂತಹ ಕಥೆಗಳು, ಅದ್ರ ಜೊತೆಗೆ ಆಧುನಿಕ ನಗರ ಜೀವನ ಇವುಗಳನ್ನು ಒಳಗೊಂಡಂತಹ ಕಥೆಗಳನ್ನು ನಾವು ನೋಡ್ಬೋದು. ಸಣ್ಣ ಕಥೆಗಳು ಹೆಚ್ಚಿನವು ಸಹಜವಾಗಿ ಸರಳ ಭಾಷೆಯಲ್ಲೇ ಬರೆಯಲ್ಪಡ್ತವೆ. ಇದರಲ್ಲಿ ಸಾಕಷ್ಟು ಪ್ರೌಢ ಭಾಷೆಯನ್ನು ಬಳಸೋದಿಲ್ಲ, ಸರಳವಾದಂತಹ ಆಡು ಭಾಷೆಯಲ್ಲಿ ನಾವು ಇದನ್ನು ಗಮನಿಸ್ಬೋದು ಸಣ್ಣ ಕಥೆಗಳನ್ನು. ಕನ್ನಡ ಸಾಹಿತ್ಯದಲ್ಲಿ ಸಣ್ಣ ಕಥೆಗಳು ಭಾಷಾ ಸೌಂದರ್ಯದಿಂದ, ಸಾಂಸ್ಕೃತಿಕ ಸಾಂದರ್ಭಿಕತೆಯಿಂದ, ಸಾಮಾಜಿಕ ಬದಲಾವಣೆಯ ಸಂಕೇತಗಳಾಗಿ ಇವುಗಳು ಪರಿಣಮಿಸ್ತವೆ ಎನ್ನುವಂಥದ್ದು. ಒಟ್ಟಾರೆ ಸಣ್ಣ ಕಥೆಗಳು ಓದುಗರಿಗೆ ತುಂಡು ತುಂಡಾಗಿ ಜೀವನದ ನಿಜವನ್ನು ತಲುಪಿಸ್ತವೆ ಅಂತ. ಅಂದರೆ ಈ ಕಾದಂಬರಿ ಓದಿದಾಗ ಒಂದು ಸುದೀರ್ಘವಾದ ನೀಳಗತೆಯನ್ನು ಓದಿದಾಗ ಆಗುವಂಥ ಅನುಭವವೇ ಬೇರೆ. ಆದರೆ ಸಣ್ಣ ಕಥೆಗಳನ್ನು ಓದುವಾಗ ಜೀವನದ ಅನುಭವ ಸಿಗ್ತಿದೆ, ಆದರೆ ಸ್ವಲ್ಪ ಸ್ವಲ್ಪವೇ ಸಿಗ್ತಿದೆ. ಅದಕ್ಕೆ ಹೇಳ್ತಿದ್ದಾರೆ ಸಣ್ಣ ಕಥೆಗಳು ಓದುಗರಿಗೆ ತುಂಡು ತುಂಡಾಗಿ ಜೀವನದ ನಿಜವನ್ನು ಅಥವಾ ಜೀವನದ ಸತ್ಯವನ್ನು ತಲುಪಿಸ್ತವೆ, ಅನಾವರಣ ಮಾಡ್ತವೆ ಅನ್ನುವಂಥದ್ದು. ಇನ್ನು ಸಣ್ಣ ಕಥೆಗಳ ಪ್ರಾಮುಖ್ಯತೆಯನ್ನು ನಾವು ನೋಡೋದಾದರೆ, ಈ ಸಣ್ಣ ಕಥೆಗಳು ಸಾಮಾಜಿಕ ಚೇತನ ಮೂಡಿಸುವಲ್ಲಿ ಮಹತ್ತರ ಪಾತ್ರ ವಹಿಸ್ತವೆ. ಸಾಮಾಜಿಕ ಚೇತನ ಅಂತಂದರೆ ಸೊಸೈಟಿಯಲ್ಲಿ ನಮ್ಮ ಸುತ್ತಮುತ್ತ ಏನು ಸಮಾಜ ಇದೆ, ಈ ಸಮಾಜದಲ್ಲಿ ಒಂದು ಚೈತನ್ಯವನ್ನು ಮೂಡಿಸ್ತದೆ. ಯಾವುದು ಸರಿ ಇದೆ, ಯಾವುದು ತಪ್ಪಿದೆ ಸಮಾಜದಲ್ಲಿ ನಡವಳಿಕೆಗಳು ಅನ್ನುವಂಥದ್ದನ್ನು ನಮಗೆ ಮನದಟ್ಟು ಮಾಡ್ತವೆ ಸಣ್ಣ ಕಥೆಗಳು. ಅಲ್ಪ ಸಮಯದಲ್ಲಿ ಗಾಢವಾದಂಥ ಸಂದೇಶ ತಲುಪಿಸಲು ಇವು ಉಪಯುಕ್ತವಾಗಿವೆ. ಆಗಲೇ ಹೇಳ್ದಂಗೆ ಇದಕ್ಕೆ ಸುದೀರ್ಘವಾದ ಸಮಯ ಬೇಕಾಗಿಲ್ಲ ಇದನ್ನು ಓದಲಿಕ್ಕೆ. ಕೆಲವೇ ನಿಮಿಷಗಳಲ್ಲಿ ಅಥವಾ ಸ್ವಲ್ಪ ಕಡಿಮೆ ಹೊತ್ತಿನಲ್ಲಿ ಓದಬಹುದಾದಂಥ ಒಂದು ಸಣ್ಣ ಕತೆ ಇದು. ಹೆಸರೇ ಹೇಳ್ತಾ ಇದೆ ಸಣ್ಣ ಕತೆ ಅಂತ. ಹಾಗಾಗಿ ಅಲ್ಪ ಸಮಯದಲ್ಲಿ ಗಾಢ ಸಂದೇಶ ತಲುಪಿಸಲು ಇದು ಉಪಯುಕ್ತವಾಗಿದೆ. ಪಾಠಕರಿಗೆ ಅರ್ಥದ ಹೊಸ ಪ್ರಭಾವ ಮತ್ತು ಹೊಸ ದೃಷ್ಟಿಕೋನವನ್ನು ನೀಡ್ತವೆ. ಪಾಠಕರು ಅಂದರೆ ಓದುಗರು, ಯಾರದನ್ನೆಲ್ಲ ಓದ್ತಿದಾರೋ ಅವರು ಪಾಠಕರು. ಅವರಿಗೆ ಅರ್ಥದ ಹೊಸ ಪ್ರಭಾವ ಮತ್ತು ಹೊಸ ದೃಷ್ಟಿಕೋನವನ್ನು ನೀಡ್ತವೆ. ನೋಡಿ, ಯಾವುದೇ ಒಂದು ಕವನವನ್ನು ಮೊದಲನೇ ಸತಿ ಓದಿದಾಗ ಒಂದು ಅನುಭವ ಬರುತ್ತೆ, ಒಂದು ಏಜಲ್ಲಿ, ಒಂದು ವಯಸ್ಸಿನಲ್ಲಿ. ವಯಸ್ಸು ಹಿರಿದಾಗ್ತಾ ಆಗ್ತಾ ಅದೇ ಕವನವನ್ನು ಮತ್ತೆ ಓದಿದಾಗ ಹೊಳೆಯುವಂತಹ ಅರ್ಥಗಳೇ ಬೇರೆ ಇರ್ತವೆ. ಅಂದರೆ ಆಯಾ ಬೌದ್ಧಿಕ ಮಟ್ಟಕ್ಕೆ ನಾವು ಅದನ್ನು ಅರ್ಥ ಮಾಡ್ಕೊಂಡಿರ್ತೀವಿ, ಅದು ಅರ್ಥಕ್ಕೆ ನಿಲುಕ್ತದೆ ಅಂತ, ಆ ಬೌದ್ಧಿಕ ಮಟ್ಟಕ್ಕೆ ನಿಲುಕ್ತದಷ್ಟೇ ಅಂತ. ಹಾಗೆ ಸಣ್ಣ ಕಥೆಗಳು ಕೂಡ ಪಾಠಕರಿಗೆ ಅರ್ಥದ ಹೊಸ ಪ್ರಭಾವವನ್ನು ಅವರ ಮೇಲೆ ಬೀರುತ್ತೆ, ಜೊತೆಗೆ ಹೊಸ ದೃಷ್ಟಿಕೋನವನ್ನು ನೀಡ್ತದೆ. ಅಯ್ಯೋ, ಇಷ್ಟು ದಿನ ನಾನು ಈ ಒಂದು ದೃಷ್ಟಿಯಲ್ಲಿ ಅಥವಾ ಈ ದೃಷ್ಟಿಕೋನದಲ್ಲಿ ಈ ವಿಷಯವನ್ನು ನಾನು ಗಮನಿಸಲೇ ಇಲ್ವಲ್ಲ, ನೋಡಲೇ ಇಲ್ವಲ್ಲ ಅನ್ನುವಂಥ ಒಂದು ಅನುಭವ ಪಾಠಕರಿಗೆ ಬರುತ್ತೆ, ಓದುಗರಿಗೆ ಬರ್ತದೆ ಅನ್ನುವಂಥದ್ದು. ಜೊತೆಗೆ ಕನ್ನಡ ಸಾಹಿತ್ಯದ ಬೆಳವಣಿಗೆಗೆ ಈ ಪ್ರಕಾರವು ಬಹಳ ಮುಖ್ಯವಾದಂತಹ ಕೊಡುಗೆ ನೀಡಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಹಾಗಾಗಿ ಸಣ್ಣ ಕಥೆಗಳು ಬಹಳ ಕಡಿಮೆ ಅವಧಿಯಲ್ಲಿ ಓದಿ ಮುಗಿಸಬಹುದಾದಂಥ, ಪಾಠಕರಿಗೆ ಹೊಸ ಪ್ರಭಾವ ಹಾಗೂ ಹೊಸ ದೃಷ್ಟಿಕೋನವನ್ನು ನೀಡುವಂತಹ ಒಂದು ಪ್ರಮುಖವಾದಂಥ ಒಂದು ಸಾಹಿತ್ಯ ಪ್ರಕಾರ ಅಂತಲೇ ಹೇಳ್ತೀನಿ. ಹಾಗಿದ್ರೆ ಇವತ್ತಿನ ದಿನ ನಾವು ಮಾಡಿದಂತಹ ಒಂದು ಸಣ್ಣ ಕಥೆಗಳ ಒಂದು ಹುಟ್ಟು, ಬೆಳವಣಿಗೆ, ಇವುಗಳ ಒಂದು ಅದರ ಒಂದು ಲಕ್ಷಣ, ವಿಶೇಷ ಲಕ್ಷಣ, ಇವುಗಳೆಲ್ಲವನ್ನು ನಾವು ಕ್ರೋಢೀಕರಿಸಿ ನೋಡೋದಾದರೆ, ಸಣ್ಣ ಕಥೆಗಳ ಒಂದು ಮೂಲ ಮೌಖಿಕ ಕಥನ ರೂಪದ್ದು. ಕನ್ನಡದಲ್ಲಿ ಸಣ್ಣ ಕಥೆಗೆ ವಿಶಿಷ್ಟ ರೂಪವನ್ನು ಕೊಟ್ಟವರು, ಚಾರಿತ್ರಿಕವಾಗಿ ಮೊಟ್ಟ ಮೊದಲು ಕಥೆಗಳನ್ನು ಬರೆದವರು ಪಂಜೆ ಮಂಗೇಶರಾಯರು ಅನ್ನುವಂಥದ್ದನ್ನು ಗಮನಿಸಬೇಕು. ಜೊತೆಗೆ ಸಣ್ಣ ಕಥೆಗಳ ಜನಕ ಅಂತಲೇ ಖ್ಯಾತಿಯಾಗಿದ್ದವರು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು. ಯಾಕಂತಂದರೆ ಇವರು ಸಣ್ಣ ಕತೆ ಸಾಹಿತ್ಯ ಪ್ರಕಾರವನ್ನೇ ಮಾಧ್ಯಮವನ್ನಾಗಿ ತಮ್ಮ ಸಾಹಿತ್ಯ ಕೃಷಿಗೆ ಬಳಸ್ಕೊಂಡಂಥವ್ರು. ಹಾಗಾಗಿ ಇವರನ್ನು ಸಣ್ಣ ಕಥೆಗಳ ಜನಕ ಎಂದೇ ಖ್ಯಾತಿಯಾಗಿರುವಂಥದ್ದು. ಹಾಗಾಗಿ ಸಣ್ಣ ಕಥೆಗಳು ಅಲ್ಪ ಸಮಯದಲ್ಲಿ ಗಾಢವಾದಂಥ ಸಂದೇಶವನ್ನು ಪಾಠಕರಿಗೆ ತಲುಪಿಸಲು ಉಪಯುಕ್ತವಾಗಿರುವಂಥದ್ದು. ಜೊತೆಗೆ ಪಾಠಕರಿಗೆ ಅರ್ಥದ ಹೊಸ ಪ್ರಭಾವ ಮತ್ತು ಹೊಸ ದೃಷ್ಟಿಕೋನವನ್ನು ಇವು ನೀಡ್ತವೆ ಅನ್ನುವಂಥದ್ದು ಇಂದಿನ ತರಗತಿಯಲ್ಲಿ ನಾವು ಮನನ ಮಾಡಿಕೊಳ್ಬೇಕಾಗಿರುವಂತಹ ವಿಷಯ.
ಜೊತೆಗೆ ನಾವು ಈ ಸಣ್ಣ ಕಥೆಗಳನ್ನು ನಾನು ಆಗಲೇ ಪಟ್ಟಿ ಮಾಡಿರುವಾಗ ಅಲ್ಲೊಂದು ಕತೆ ಬಂತು, ಅಮಾಸ ಅನ್ನುವಂಥ ಒಂದು ಕತೆ. ಈ ಅಮಾಸ ಕಥೆಯನ್ನು ಬರೆದಂಥ ಲೇಖಕರು ದೇವನೂರು ಮಹಾದೇವ ಅವರು. ನಾವು ಮುಂದೆ ವಿಶ್ಲೇಷಣೆ ಮಾಡಬೇಕಾಗಿರುವಂಥ ಕತೆ ಕೂಡ ಅಮಾಸನೇ. ದೇವನೂರು ಮಹಾದೇವರು ನಾವು ಆಗಲೇ ಹೇಳಿದಾಗೆ ದಲಿತ ಬಂಡಾಯ ಆ ಒಂದು ಕಾಲಘಟ್ಟದಲ್ಲಿ ಬರುವಂತಹ ಕವಿ. ಅದರಲ್ಲೂ ಹೆಚ್ಚಿಗೆ ದಲಿತ ಸಂವೇದನೆಯನ್ನು ತಮ್ಮ ಕತೆಗಳಲ್ಲಿ ಅನಾವರಣ ಮಾಡಿಸಿರುವಂತಹ ಕತೆಗಾರರು ದೇವನೂರು ಮಹಾದೇವ ಅವರು. ಅವರ ಒಂದು ದ್ಯಾವನೂರು ಕಥಾ ಸಂಕಲನದಲ್ಲಿರುವಂತಹ ಅಮಾಸ ಅನ್ನುವಂತಹ ಒಂದು ಕತೆ, 7 ಕತೆಗಳಲ್ಲಿ ಅಮಾಸ ಅನ್ನುವಂಥದ್ದು ಒಂದು ಕತೆ. ಆ ಕಥೆಯ ವಿಶ್ಲೇಷಣೆಯನ್ನು ನಾವು ಮುಂದಿನ ತರಗತಿಯಲ್ಲಿ ನೋಡೋಣ. ಇದಕ್ಕೆ ಇಂದಿನ ಒಂದು ತರಗತಿಗೆ ಸಂಬಂಧಪಟ್ಟಂಗೆ ನೀವು ಪರಾಮರ್ಶನ ಗ್ರಂಥಗಳನ್ನು ನಾನು ಇಲ್ಲಿ ಕೊಟ್ಟಿದ್ದೇನೆ, ಅವುಗಳನ್ನು ಕೂಡ ನೀವು ಗಮನಿಸ್ಬೋದು. ಹೆಚ್ಚಿನ ಮಾಹಿತಿಗಾಗಿ ಆ ಪುಸ್ತಕವನ್ನು ನೀವು ಪರಾಮರ್ಶನವನ್ನು ಮಾಡ್ಬೋದು, ಪರಿಶೀಲನೆ ಮಾಡ್ಬೋದು. ಧನ್ಯವಾದಗಳು.